ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ 500 ವರ್ಷಗಳ ನಂತರ ಶನಿಯು ನೇರವಾಗಿ ಚಲಿಸ್ತಾನೆ ಮತ್ತು ಬುಧನು ಹಿಮ್ಮುಖವಾಗ್ತಾನೆ. ಇದರಿಂದಾಗಿ ಈ 3 ರಾಶಿಯವರಿಗೆ ಸುವರ್ಣ ಸಮಯ ಪ್ರಾರಂಭ ಆಗ್ತಾ ಇದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳಿವೆ. ವೈದಿಕ ಜ್ಯೋತಿಷ್ಯದಲ್ಲಿ ಶನಿದೇವನನ್ನ ನ್ಯಾಯಾಧೀಶ, ಕರ್ಮ ಫಲದಾತ ಅಂತ ಪರಿಗಣಿಸಲಾಗತ್ತೆ. ಆದರೆ ಬುಧನನ್ನ ವ್ಯವಹಾರ ಮತ್ತು ಬುದ್ಧಿವಂತಿಕೆಯ ಸೂಚಕ ಅಂತ ಪರಿಗಣಿಸಲಾಗತ್ತೆ. ಅಲ್ಲದೆ ಶನಿ ಮತ್ತು ಬುಧನ ನಡುವೆ ಸ್ನೇಹದ ಭಾವನೆ ಇದೆ. ನವೆಂಬರ್ ತಿಂಗಳಿನಲ್ಲಿ ಶನಿದೇವ ನೇರವಾಗಿ ಚಲಿಸಿದ್ರೆ ಮತ್ತು ಬುಧನು ಹಿಮ್ಮುಖವಾಗಿ ಸಂಚಾರವನ್ನ ಮಾಡಲಿದ್ದಾನೆ. ಅಂದ್ರೆ ಬುಧನು ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಾನೆ. ಅದರ ಪರಿಣಾಮ ಎಲ್ಲ 12 ರಾಶಿಗಳ ಮೇಲೆ ಕಂಡು ಬರುತ್ತೆ. ಆದರೆ ಈ ಸಮಯದಲ್ಲಿ 3 ರಾಶಿಚಕ್ರ ಚಿಹ್ನೆಗಳ ಅದೃಷ್ಟ ಬದಲಾಗಲಿದೆ. ಅಲ್ಲದೆ ಈ ರಾಶಿಗಳು ಹಠಾತ್ ಆರ್ಥಿಕ ಲಾಭದ ಜೊತೆಗೆ ಪ್ರಗತಿಯ ಸಾಧ್ಯತೆಯನ್ನು ಕೂಡ ಪಡಿತವೆ. ಇದೇ ಸಮಯದಲ್ಲಿ ನೀವು ದೇಶಾದ್ಯಂತ ಮತ್ತು ವಿದೇಶದಲ್ಲಿ ಪ್ರಯಾಣಿಸುವ ಸಾಧ್ಯತೆ ಕೂಡ ಇದೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಶನಿಯ ನೇರ ಚಲನೆ ಮತ್ತು ಬುಧನ ಹಿಮ್ಮುಖ ಚಲನೆ ಲಾಭಕಾರಿಯಾಗಿರುತ್ತೆ. ಯಾಕಂದ್ರೆ ಶನಿಯು ನಿಮ್ಮ ರಾಶಿಯಿಂದ 10ನೇ ಮನೆಯಲ್ಲಿ ನೇರವಾಗಿರ್ತಾನೆ ಮತ್ತು ಬುಧನು 6ನೇ ಮನೆಯಲ್ಲಿ ಹಿಮ್ಮುಖವಾಗಿರ್ತಾನೆ. ಇದರಿಂದ ಈ ಸಮಯದಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಪಡಿತೀರಿ. ಅಲ್ಲದೆ ನಿರುದ್ಯೋಗಿಗಳು ಉದ್ಯೋಗವನ್ನ ಪಡಿತೀರಿ. ಈ ಸಮಯದಲ್ಲಿ ನೀವು ನ್ಯಾಯಾಲಯದ ಪ್ರಕರಣದಲ್ಲಿ ಯಶಸ್ಸನ್ನ ಪಡಿತೀರಿ. ಅಲ್ಲದೆ ನಿಮ್ಮ ಸೃಜನಶೀಲತೆ ಮತ್ತು ನಾಯಕತ್ವದ ಕೌಶಲ್ಯಗಳನ್ನ ಕೆಲಸದ ಸ್ಥಳದಲ್ಲಿ ಗುರುತಿಸ್ತಾರೆ ಮತ್ತು ಗೌರವಿಸ್ತಾರೆ. ನೀವು ಹೊಸ ಜವಾಬ್ದಾರಿಗಳು ಅಥವಾ ಬಡ್ತಿಯನ್ನ ಪಡೆಯುವಂತ ಅವಕಾಶವನ್ನ ಮಿಥುನ್ ರಾಶಿಯವರು ಹೊಂದಿರ್ತೀರಿ. ಹೊಸ ಯೋಜನೆಗಳನ್ನ ಪ್ರಾರಂಭಿಸೋದಕ್ಕೆ ಅಥವಾ ನಾಯಕತ್ವದ ಪಾತ್ರವನ್ನ ನಿರ್ವಹಿಸೋದಕ್ಕೆ ಈ ಸಮಯ ಮಿಥುನ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ಸಮಯ. ಇನ್ನು ವೃಷಭ ರಾಶಿ. ಶನಿಯು ನೇರವಾಗಿ ಚಲಿಸೋದು ಮತ್ತು ಬುಧನು ಹಿಮ್ಮುಖವಾಗುವುದು ವೃಷಭ ರಾಶಿಯವರಿಗೆ ಸಕಾರಾತ್ಮಕ ಬದಲಾವಣೆ ತರುತ್ತೆ. ಯಾಕಂದ್ರೆ ಬುಧನು ನಿಮ್ಮ ರಾಶಿಯಿಂದ 7ನೇ ಸ್ಥಾನದಲ್ಲಿ ಹಿಮ್ಮುಖವಾಗ್ತಾನೆ ಮತ್ತು ಶನಿದೇವನು ಆದಾಯದ ಮನೆಯಲ್ಲಿ ನೇರವಾಗಿರ್ತಾನೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಕೆಲಸದಿಂದ ಪ್ರಯೋಜನವಾಗುತ್ತೆ. ಇದೇ ಸಂದರ್ಭದಲ್ಲಿ ವೃಷಭ ರಾಶಿಯವರ ಆದಾಯದಲ್ಲಿ ಅಗಾಧವಾದಂಥ ಹೆಚ್ಚಳವಾಗತ್ತೆ. ಇದರೊಂದಿಗೆ ಹೊಸ ಆದಾಯದ ಮೂಲಗಳನ್ನು ನೀವು ಸೃಷ್ಟಿಸಿಕೊಳ್ತೀರಿ. ಇದೇ ಸಮಯದಲ್ಲಿ ನಿಮ್ಮ ಸಂಭಾಷಣೆಯ ಕಲೆ ಮತ್ತು ಬೌದ್ಧಿಕ ಸಾಮರ್ಥ್ಯ ಹೆಚ್ಚಾಗತ್ತೆ. ಈ ಸಮಯ ಹೊಸ ಯೋಜನೆಗಳನ್ನು ಪ್ರಾರಂಭಿಸೋದಕ್ಕೆ, ಬರೆಯೋದಕ್ಕೆ ಅಥವಾ ಪ್ರಸ್ತುತಿಗಳನ್ನು ನೀಡೋದಕ್ಕೆ, ಮತ್ತೆ ಸಾಮಾಜಿಕ ಜಾಲತಾಣಗಳಿಗೆ ಬಹಳ ಒಳ್ಳೆಯದು. ಅಂದ್ರೆ ಯಾರ್ಯಾರು ಆಂಕರಿಂಗು ಇಂಥದ್ದೆಲ್ಲ ಮಾಡ್ತಾ ಇದ್ದವರಿಗೆ ಬಹಳ ಒಳ್ಳೆಯದು. ಅಲ್ಲದೆ ಈ ಸಮಯದಲ್ಲಿ ನೀವು ಹೂಡಿಕೆಯಿಂದ ಲಾಭವನ್ನು ಕೂಡ ಪಡೀತೀರಿ. ಇನ್ನು ಕುಂಭರಾಶಿ. ಶನಿದೇವನು ನೇರವಾಗಿ ಸಂಚಾರ ಮಾಡೋದು ಮತ್ತು ಬುಧನು ಹಿಮ್ಮುಖವಾಗೋದು ಕುಂಭರಾಶಿಯವರಿಗೆ ಶುಭ ಫಲಗಳನ್ನು ತರುತ್ತೆ. ಯಾಕಂದ್ರೆ ಶನಿದೇವನು ನಿಮ್ಮ ರಾಶಿಯಿಂದ ಸಂಪತ್ತಿನ ಮನೆಯ ಮೇಲೆ ಹಿಮ್ಮುಖವಾಗ್ತಾ ಇದ್ದಾನೆ. ಆದ್ರೆ ಬುಧನು ನಿಮ್ಮ ರಾಶಿಯಿಂದ ವೃತ್ತಿ ಮತ್ತು ವ್ಯವಹಾರದ ಮನೆಯ ಮೇಲೆ ಹಿಮ್ಮುಖವಾಗ್ತಾನೆ. ಅಂದ್ರೆ ಶನಿ ನೇರ ಆಗ್ತಾನೆ ಇಲ್ಲಿ, ಬುಧ ಹಿಮ್ಮುಖ ಆಗ್ತಾ ಇರುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನೀವು ಕಾಲ ಕಾಲಕ್ಕೆ ಆರ್ಥಿಕ ಅಂದ್ರೆ ಹಠಾತ್ ಆದಂತಹ ಒಂದು ಧನ ಲಾಭವನ್ನ, ಹಣಕಾಸಿನ ಲಾಭವನ್ನ ಪಡೀತೀರಿ. ಅಲ್ಲದೆ ನಿರುದ್ಯೋಗಿಗಳು ಉದ್ಯೋಗವನ್ನ ಪಡೀತೀರಿ. ಮತ್ತು ಈ ಸಮಯ ನಿಮ್ಮ ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ತರುತ್ತೆ. ಮನೆಯನ್ನ ಅಲಂಕರಿಸೋದಕ್ಕೆ, ಹೊಸ ಪೀಠೋಪಕರಣಗಳನ್ನು ಖರೀದಿಸೋದಕ್ಕೆ ಅಥವಾ ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಈ ಕುಂಭರಾಶಿಯವರಿಗೆ ಈ ಅವಧಿ ಬಹಳ ಅನುಕೂಲಕರವಾಗಿದೆ. ಇದೇ ಸಮಯದಲ್ಲಿ ಉದ್ಯೋಗಿಗಳಿಗೆ ನೀವು ಬಯಸಿದ ಸ್ಥಳಕ್ಕೆ ವರ್ಗಾವಣೆ ಆಗುವಂತಹ ಒಂದು ಅವಕಾಶ ಕೂಡ ನಿಮಗೆ ಸಿಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.